ಬೊಮ್ಮಾಯಿಯವರ ಸರ್ಕಾರದಿಂದ ಇವತ್ತು ಸಿದ್ದರಾಮಯ್ಯ ಸರ್ಕಾರದವರೆಗೂ ಇಂಗಳಕುಪ್ಪೆ ಕೃಷ್ಣ ಯಾರು ಅಂತ ಸರ್ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಆ ಬೋರ್ಡ್ ಓಪನ್ ಮಾಡಿಸೋಕ್ಕೆ ನಮ್ಮೂರಿಗೆ ದರ್ಶನ್ ತೂಗುದೀಪ್ ಕರ್ಸ್ಕೊಂಡಿದ್ದೆ ಅವತ್ತು ಅವ್ರು. ಅಂಬರೀಷ್ ಅವ್ರಿಗೆ ನಮ್ಮನ್ನ ಯಾರೋ ಒಬ್ರು ಕರ್ಕೊಂಡೋಗಿ ಪರಿಚಯ ಮಾಡ್ತಾರೆ ಸ- ಚಲನಚಿತ್ರ ನಟರಿಗೆ. ನಾನು ಅಂಬರೀಷ್ ಅವ್ರ ಪಕ್ಕ ಫ್ಯಾನ್ ಆಗ್ತೀನಿ ಸರ್ ಒಂದೆರಡು ವರ್ಷ. ಕೇಳಿ ಸರ್, ಹೇಳ್ತೀನಿ ನನ್ನಲ್ಲಿ ಹೆಂಗೆ ಛಲ ಬಂತು ಅಂತ. ಹೋಗೋದು, ಕಾಲಿಗೆ ನಮಸ್ಕಾರ ಮಾಡ್ಕೋದು, ಅಂಬರೀಷ್ ಅವ್ರಿಗೆ ಕಾಲು ಒತ್ತೋದು, ಅಣ್ಣ ನಾನು ನಿನ್ನ ಅಭಿಮಾನಿ ಅಣ್ಣ, ನಿಮ್ಮ ಸಂಘ ಕಟ್ತೀವಿ, ನೀವು ಬಂದು ಓಪನ್ ಮಾಡಬೇಕು ನಮ್ಮೂರಲ್ಲಿ ಅಂತ. ನಾವು ನಿಮ್ಮ ಬೋರ್ಡ್ ಓಪನ್ ಮಾಡ್ತೀವಿ, ನೀವು ನಮ್ಮೂರಿಗೆ ಬಂದು ನಮ್ಮ ಬೋರ್ಡ್ ಓಪನ್ ಮಾಡಬೇಕು ಅಂತ ಕೇಳ್ತಾರೆ. ಈಗ ನಾನು ಕೇಳ್ತೀನಿ, ಕೇಳಿದಾಗ ಅಂಬರೀಷ್ ಅವ್ರು ಹೇಳ್ತಾರೆ, ಏ ನಮ್ಮ ಸಂಘ ನಾವೇ ಓಪನ್ ಮಾಡ್ಬಿಡೋದು ಕಣಯ್ಯ, ನಿಮ್ಗೆ ಯಾ ನಿನ್ಗೆ ಯಾರು ಬೇಕು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಅಣ್ಣ ನೀವೇ ಬರಬೇಕು ಅಂತ ನಾನು ಕೇಳ್ತೀನಿ. ಇಲ್ಲ ಇಲ್ಲ ನಾನೇ ಬರಬಾರ್ದು, ನಿಂಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಆಯಿತು, ಯಾರು ಕಳಿಸ್ಕೊಡ್ತೀರಿ ಅಂತ ಕೇಳ್ತೀನಿ. ಇದೇ ಶ್ರೀರಂಗಪಟ್ಟಣ ಕಾರ್ಸ್ ಬಂಗ್ಲೆಯಲ್ಲಿ ಅಣ್ಣವರು ಅಂತ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇರ್ತದೆ. ನಿನಗೆ ಸಂಜೀವಿನ ಮಗ ಸುದೀಪ್ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಎರಡು ಸಾವಿರದ ಮೂರದ್ದು ಕತೆ ಹೇಳ್ತಾರೆ ಸರ್. ಸಂಜೀವಿನ ಮಗ ಸುದೀಪ್, ಯಾರು ಸುದೀಪ್ ಅಂದ್ರೆ ಅಂತೀನಿ. ಏಯ್ ಸಂಜೀವ್ ಮಗ ಸುದೀಪ್ ಗೊತ್ತಿಲ್ವಾ ನಿಮಗೆ ಅಂತಾರೆ. ಯಾರು ಅಂತೀನಿ, ಸ್ಪರ್ಶ ಫಿಲಮ್ ಹೀರೋ ಕಣ, ಇಲ್ಲ ಕೂತ ನೋಡಿ ಅಂತಾರೆ. ನಾನಂತೀನಿ ಹಿಂಗೆ ಅಂತಾನೆ ಸರ್, ಬೇಡ ಅವನು ಚೆನ್ನಾಗಿ ಮಾಡಿಕಿಲ್ಲ ಬೇಡ ಕಣ ಅಂತೀನಿ. ಇನ್ಯಾರು ಬೇಕು ನಿಮಗೆ ಅಂತಾರೆ. ತುಗ್ದಿ ಶ್ರೀನಿವಾಸ್ ಮಗ ದರ್ಶನ್ ಕಳಿಸ್ತೀನಿ ಅಂತಾರೆ. ಹಾಂ ಸರಿ ಅಣ್ಣ, ಇವ್ನು ಕಳಿಸ್ಕೊಡಿ ಅಂದ್ ಇವನ್ನ ಕಳಿಸ್ಕೊಡಿ ಅಂತೀನಿ. ಎರಡು ಸಾವಿರದ ಮೂರಲ್ಲಿ ನಮ್ಮೂರಿಗೆ, ನನ್ನೂರು ಇತಿಹಾಸ ಪೂರ್ವಕವಾದಂಥ ಊರು. ಒಂದೇ ಊರು, ಒಂದೇ ಊರಿನಲ್ಲಿ ಒಂದೇ ಮನೆಯಲ್ಲಿ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್, ಈ ಎರಡು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಕೊಟ್ಟಿರುವಂಥ ಊರು. ಅವ್ರ ತಮ್ಮನ ಮಗ ಇವತ್ತು ಹೈಕೋರ್ಟ್ ಜಡ್ಜ್ ಇಂದ್ರೇಶ್ ಅವರು ಅಂತೇಳಿ, ಬಿ ವಿ ನಾಗರತ್ನ ಮೇಡಮ್ ಅಂತೇಳಿ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಊರು ನಮ್ಮೂರು. ಆ ಊರಿನಲ್ಲಿ ನಾನೊಬ್ಬ ಅವ್ರು ಓದಿರುವಂಥ ಸಾಲ ಓದಿದೆ ಸರ್. ಅವತ್ತು ದರ್ಶನ್ ತುಗ್ದೀಪ್ನವರು ನಮ್ಮೂರಿಗೆ ಬಂದು ಸರ್, ಇವತ್ತು ಬಾಲಿವುಡ್ಡು ಟಾಲಿವುಡ್ ಆಗಿದ್ದಾರೆ ದರ್ಶನ್ ತೂಗುದೀಪ್ ಅವರು. ಅವತ್ತು ನಮ್ಮೂರಿಗೆ ಇವತ್ತೇನು ನಮ್ಮ ಮಹಾರಾಜರು ಫೋಟೋದಷ್ಟು ಉದ್ದನೇ ಆ ಬೋರ್ಡ್ ಓಪನ್ ಮಾಡಿಸೋಕ್ಕೆ ನಮ್ಮೂರಿಗೆ ದರ್ಶನ್ ತೂಗುದೀಪ್ ಕರ್ಸ್ಕೊಂಡಿದ್ದೆ ಅವತ್ತು. ಅವ್ರ ಕಾರು ಇಲ್ಲ ಏನೂ ಇಲ್ಲ, ಎರಡೇ ಸಿನಿಮಾ, ಒಂದು ಮೆಜೆಸ್ಟಿಕ್ಕು ಒಂದು ಕರಿಯಾಗಿತ್ತು. ಅವತ್ತಿಂದ ಇವತ್ತಿನವರೆಗೂ ಸರ್ ನಾನು ಹಠ ಛಲವಾಗಿ ಸರ್ ಯಾವುದೇ ಆಮಿಷಕ್ಕೆ ಒಳಗಾಗದೆ, ಯಾರ ಧಮಕಿಗೂ ಹೆದರಿದೆ, ಯಾವ ಗುಂಡಾಗಿರಿಗೂ ಜಗ್ಗದೆ ಅಲ್ಲಿಂದ ಇಲ್ಲಿ ತನಕ ಸರ್ ಎರಡು ಸಾವಿರದ ಹದಿಮೂರು ಗಂಟ J D S Congress J D S Congress ಕಾರ್ಯಕರ್ತನಾಗಿದ್ದು, J D S ನೋಡಿ ಕಾಂಗ್ರೆಸ್ ನೋಡಿ ಕೊನೆಗೆ ರೈತ ಸಂಘದಲ್ಲಿ ಪುಟ್ಟಣ್ಣಯವರ ಶಿಷ್ಯನಾಗಿ ಹದಿಮೂರು ಚುನಾವಣೆಯಲ್ಲಿ ಹದಿಮೂರನೇ ವಿಧಾನಸಭಾ ಚುನಾವ ಹದಿಮೂರು ಎರಡು ಸಾವಿರದ ಹದಿಮೂರು ಚುನಾವಣೆಯಲ್ಲಿ ಪುಟ್ಟಣ್ಣಯವರಿಗೆ ಕುಂಠಿತ ಆಗುತ್ತೆ ಆರೋಗ್ಯ, ಗ್ಯಾಂಗ್ರೀನ್ ಆಗಿ ಅವರ ಆರೋಗ್ಯ ಸ್ಥಿಮಿತ ಆಗುತ್ತೆ. ಇವತ್ತು ಪುಟ್ಟಣ್ಣಯವ್ರನ್ನ ಗೆಲ್ಲಿಸಲೇಬೇಕು, ಜೆ ಡಿ ಎಸ್ಗೆ ಒಂದು ತಕ್ಕಪಾಠ ಕಲಿಸಲೇಬೇಕು ಅಂತ ನಾನು ಜೆ ಡಿ ಎಸ್ಲಿದ್ದವನು ನಾನು ರೈತ ಸಂಘಕ್ಕೆ ಬಂದೆ. ನಮ್ಮದೇ ಆದಂಥ ಅಳಿಲು ಸಹಾಯ ಮಾಡಿದೆ. ಇವತ್ತು ಪುಟ್ಟಣ್ಣಯವರು ಎರಡು ಸಾವಿರದ ಹದಿನೇಳರಲ್ಲಿ ಪುಟ್ಟಣ್ಣಯವರು ಗೆಲ್ತಾರೆ ಹದಿಮೂರನಲ್ಲಿ, ಹದಿನೇಳರಲ್ಲಿ ಪುಟ್ಟಣ್ಣಯವರು ಆಘಾತ ಆಘಾತವಾಗಿ ಮರಣ ಹೊಂದ್ತಾರೆ. ಅಲ್ಲಿಂದ ಹದಿನೆಂಟರಲ್ಲಿ ಅವ್ರ ಮಗನ ಚುನಾವಣೆ ಮಾಡ್ತೀವಿ. ಅವ್ರ ಮಗನ ಚುನಾವಣೆ ಮಾಡಿದಾಗ ಅವ್ರ ಮಗರಿಗೆ ಅಡ್ಮಿನಿಸ್ಟ್ರೇಟ್ ಗೊತ್ತಿರಲ್ಲ, ಅವರು ಕಲ್ಚರ್ ಅಮೆರಿಕದಲ್ಲಿ ಓದಿ ಅಮೆರಿಕದಲ್ಲಿ ಕೆಲಸ ಮಾಡ್ತಿರ್ತಾರೆ, ಇಲ್ಲಿ ಆ ಸಂಪರ್ಕ ಅವ್ರಿಗೆ ಇರೋದಿಲ್ಲ. ನಮ್ಮ ಕಂಡ್ರೆ ನಮ್ಮ ಮೇಲ್ಗೆ ಸಹಿಸ್ನಾರು ಕೆಲವು ಹಿರಿಯ ಹೋರಾಟಗಾರರುಗಳು, ಹಿರಿಯ ಮುಖಂಡ ಮುಖ ಮುಖಂಡರುಗಳು ನಮ್ಮ ಮೇಲೆ ಒಂದು ದ್ವೇಷಕ್ಕೆ ಅವ್ರಿಗೆ ಅವ್ರಿಗೂ ನಮಗೂ ಮನಸ್ತಾಪ ಮಾಡ್ತಾರೆ. ಆಗ ನಾನು ಹದಿನೆಂಟರ ಚುನಾವಣೆ ಕಳೆದ ನಂತರ ಅವರು ಹದಿನೆಂಟರ ಚುನಾವಣೆ ಕಳೆದ ನಂತರ ಅಮೆರಿಕಕ್ಕೆ ಹೋಗ್ತಾರೆ. ಹದಿನೆಂಟರ ಚುನಾವಣೆ ಕಳೆದ ನಂತರ ಅಮೆರಿಕಕ್ಕೆ ಹೋಗಿದ್ಮೇಲೆ ಅವರ ನಮ್ಮ ಸಂಪರ್ಕ ಕಟ್ಟಾಗುತ್ತೆ.
ಆಗ ನಾವ್ಯಾಕೆ ಒಂದು ರೈತ ಸಂಘಟನೆ ಮಾಡಬಾರ್ದು? ಈಗ ನಮ್ಮ ತಾಲೂಕಿನ ರೈತರ ಕಥೆ ಏನು? ಇವರು ರೈತ ನಾಯಕರು ಇವತ್ತು ಮಣ್ಣಲ್ಲಿ ಮಣ್ಣಾದರು, ಹಿರಿಯ ಹೋರಾಟಗಾರರು, ಅವ್ರ ಮಗ ಅಮೆರಿಕ ಹೋಗಿ ಸೇರಿದ್ರು. ನಮ್ಮ ತಾಲೂಕಿನ ರೈತರ ಕಥೆ ಏನಾಗಬೇಕು ಅಂತೇಳಿ ಮಾಡಿದಾಗ ಇದೇ ಕಾಳಿದಾಸ ರಸ್ತೆಯಲ್ಲಿ ಒಂದು ಆಫೀಸ್ ಕಚೇರಿ ಓಪನ್ ಮಾಡಿ ಸರ್. ಹದಿನೆಂಟರಲ್ಲಿ ಹದಿನೆಂಟು ಎಂಟರಲ್ಲಿ ಒಂದು ರಿಜಿಸ್ಟರ್ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಅಂತೇಳಿ ರಿಜಿಸ್ಟ್ರೇಷನ್ ಮಾಡಿಸಿ ಇಡೀ ರಾಜ್ಯದುದ್ದಗಲಕ್ಕೂ ಸರ್ ಇಂಗಳಕುಪ್ಪೆ ಕೃಷ್ಣ ಯಾರು ಅಂತ ಯಾವುದೇ ಸರ್ಕಾರದಿಂದ ಹದಿನೆಂಟರಿಂದ ಹದಿನೆಂಟರ ಸರ್ಕಾರ ಇವತ್ತೇನು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಕೊಯಲೇಷನ್ ಸರ್ಕಾರದಿಂದ ಸ್ಟಾರ್ಟಾಗಿ ಬಿ ಜೆ ಪಿ ಸರ್ಕಾರ, ಬೊಮ್ಮಾಯಿಯವರ ಸರ್ಕಾರದಿಂದ ಇವತ್ತು ಸಿದ್ದರಾಮಯ್ಯ ಸರ್ಕಾರದವರೆಗೂ ಇಂಗಳಗುಪ್ಪೆ ಕೃಷ್ಣ ಯಾರು ಅಂತ ಸರ್ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ನಮ್ಮ ಸಾಧನೆ ಏನು, ನನ್ನ ಹೋರಾಟ ಏನು, ನಂದು ಎಲ್ಲಾರ ಸರ್ ಒಂದೇ ಒಂದು ಬ್ಲಾಕ್ ಮಾರ್ಕ್ ಇದ್ದರೆ ರೈತರ ಹೆಸರು ಹೇಳಿ ರೈತರು ತಲೆ ತೋರಿಸಿ ಎಲ್ಲರ ರೈತರನ್ನ ಕುರಿ ಮಾಡ್ಕೊಂಡು ನಾನು ಬಂಡವಾಳ ಮಾಡಿ ಹಿಂದೆ ನಡೆದಿರುವಂಥ ಹಗಲು ಸ್ಟ್ರೈಕ್ ಮಾಡಿ ರಾತ್ರಿ ಹಗಲು ಹಗಲು ರೋಡಲ್ಲಿ ಸ್ಟ್ರೈಕ್ ಮಾಡಿ ಸಿ ಎಂ ಕುರ್ಚಿ ಕಾಲು ಮುರಿತೀನಿ ಅಂತೇಳಿ ರಾತ್ರಿ ಸಿ ಎಂ ಮನೆಯಲ್ಲಿ ಯಾವ್ದಾರು ಇದ್ದರೆ ಒಂದು ತಗೊಬನ್ನಿ ಸರ್. ನಾನು ಇವತ್ತಿಂದನೇ ನಾನು ರಾಜೀನಾಮೆ ಕೊಡ್ತೀನಿ ರೈತ ಸಂಘಕ್ಕೆ. ನಾನು.